Data Analytics course ಮಾಡಿದ್ರೆ ಒಳ್ಳೆ ಕೆಲಸ, ಒಳ್ಳೆ ಸಂಬಳ ಸಿಗತ್ತಂತೆ.
ಹೌದು, ನಾನು ಕೇಳಿದ್ದೀನಿ.
ಆದ್ರೆ ಅದಕ್ಕೆ ತುಂಬಾ ಫೀಸ್ ಆಗತ್ತೆ.
ಹೌದ್ ನಿಜ, ಆದ್ರೆ ಅಷ್ಟ್ ಹಣ ಹೊಂದ್ಸೋದ್ ಕಷ್ಟ.
ಯಪ್ಪ, ಕೆಲವು ಇನ್ಸ್ಟಿಟ್ಯೂಟ್ಗಳು 50,000ದಿಂದ 2 ಲಕ್ಷ ತನಕ ಫೀಸ್ ತಗೋತಾರೆ.
ಅಯ್ಯೋ, ನಮ್ ಮನೆ ಪರಿಸ್ಥಿತಿ ಗೊತ್ತಲ್ಲ, ನಮ್ಗೆ ಅಷ್ಟ್ ಫೀಸ್ ಕೊಟ್ಟು ಈ ಕೋರ್ಸ್ ಸೇರಕ್ಕಾಗಲ್ಲ ಬಿಡಿ. ಏನಪ್ಪಾ ಇದು, ಎಲ್ಲರೂ ಇಷ್ಟ್ ಬೇಜಾರಲ್ಲಿ ಕೂತ್ಬಿಟ್ಟಿದ್ದೀರಿ?
ನಾವು Data Analytics and Reporting ಕಲಿಯೋಣ ಅನ್ಕೊಂಡಿದೀವಿ. ಆದ್ರೆ ಎಲ್ಲಾ ಕಡೆ ಫೀಸ್ ತುಂಬಾ ಜಾಸ್ತಿ ಇದೆ.
ಅದಕ್ಯಾಕೆ ಯೋಚನೆ ಮಾಡ್ತೀರಾ? iTech Analytic Solutions ನಮ್ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಉಚಿತ Data Analytics and Reporting course free ಆಗಿ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಬಾರಿ GenAI, video editing, photo editing, film making ಜೊತೆಗೆ ಕೋರ್ಸ್ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದಾರೆ.
ಅಬ್ಬಾ, ಸದ್ಯ ನಾವು ಕೂಡ Data Analytics and Reporting ಕಲಿಬಹುದು. ಜೊತೆಗೆ ವಿಡಿಯೋ ಎಡಿಟಿಂಗ್, ಫೋಟೋ ಎಡಿಟಿಂಗ್ ಕಲ್ತ್ಕೊಂಡ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನಲ್ಲಿ ಒಳ್ಳೊಳ್ಳೆ ವಿಡಿಯೋಸ್, ಫೋಟೋಸ್ ಹಾಕೋಬಹುದು. ಮತ್ತೆ ಇನ್ಯಾಕ್ ತಡ? ಬನ್ನಿ, ಈಗಲೇ ರಿಜಿಸ್ಟರ್ ಮಾಡೋಣ. ಹಾಗೆ ನಮ್ಮ ಕನ್ನಡದ ವಿದ್ಯಾರ್ಥಿಗಳಿಗೂ ಇದನ್ನ ತಿಳಿಸೋಣ.
ಹೌದು, ಇದ್ರಿಂದ ತುಂಬಾ ಬಡ ವಿದ್ಯಾರ್ಥಿಗಳಿಗೂ ಅನುಕೂಲವಾಗುತ್ತೆ.
ನೀವು ಕೂಡ Data Analytics and Reporting course ಕನ್ನಡದಲ್ಲಿ ಕಲಿಬೇಕಾ? ಸಂಪೂರ್ಣ ಮಾಹಿತಿಗಾಗಿ iTech Analytic Solutions Kannada community ಚಾನೆಲ್ಗೆ ಸೇರಿ. ತಪ್ಪದೆ ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಈ ಕಾರ್ಯಕ್ರಮವನ್ನ ದೊಡ್ಡ ಮಟ್ಟಿಗೆ ಯಶಸ್ವಿಗೊಳಿಸೋಣ. ಮತ್ತೆ iTech Analytic Solutions ವತಿಯಿಂದ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.